ಕಿಚ್ಚ ಸುದೀಪ್ ಅವರ ಮಾರ್ಕ್ ಸಿನಿಮಾದ ಭರ್ಜರಿ ಅಪ್ಡೇಟ್ಸ್ ಇವೆ. ಜೊತೆಗೆ ಸುದೀಪ್ ಅವರಿಗೆ ರಿಲೇಟೆಡ್ ಆಗಿರುವ ಒಂದಿಷ್ಟು ವಿಚಾರಗಳಿವೆ. ಎಲ್ಲವನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ವಿಡಿಯೋ ನೋಡೋದಕ್ಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಇನ್ನೂ ಹೆಚ್ಚು ಅಪ್ಡೇಟ್ಸ್ ಕೊಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಎಸ್, ಕಿಚ್ಚನ ಮಾರ್ಕ್ ಡೈರೆಕ್ಟರ್ ವಿಜಯ್ ಕಾರ್ತಿಕೇಯ ಏನೋ ಒಂದು ಮ್ಯಾಜಿಕ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಒಬ್ಬರಾದ್ಮೇಲೆ ಒಬ್ಬರು ಆಕ್ಟರ್ಸ್ ಮಾರ್ಕ್ ತಂಡಕ್ಕೆ ಸೇರ್ಪಡೆ ಆಗ್ತಾನೆ ಇದ್ದಾರೆ. ಇತ್ತೀಚೆಗೆ ಆಕ್ಟ್ರೆಸ್ ಅರ್ಚನಾ ಕೊಟ್ಟಿಗೆ ಜಾಯಿನ್ ಆಗಿದ್ರು. ಇದೀಗ ತಮಿಳಿನ ಒಬ್ಬರು ಖ್ಯಾತ ಕಾಮಿಡಿ ಆಕ್ಟರ್ ಮಾರ್ಕ್ ಸೆಟ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಇವರು ತಮಿಳ್ ಇಂಡಸ್ಟ್ರಿಯಲ್ಲಿ ಸ್ಟಾರ್ ಕಾಮಿಡಿ ಆಕ್ಟರ್ ಅಂತಾನೆ ಹೇಳ್ಬೋದು. ಯೋಗಿ ಬಾಬು ತಮಿಳಿನ ಖ್ಯಾತ ನಟ. ಇವರು ನಮ್ಮ ಕನ್ನಡ ಸಿನಿಮಾಗೆ ಮೊದಲ ಬಾರಿಗೆ ಹೆಜ್ಜೆ ಇಡ್ತಿದ್ದಾರೆ. ಅದು ಕೂಡ ಕಿಚ್ಚ ಸುದೀಪ್ ಅವರ ಜೊತೆ ಮಾರ್ಕ್ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ನಾನು ಇತ್ತೀಚೆಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಕೂಡ, ಮಾರ್ಕ್ ಸಿನಿಮಾದ ಆಕ್ಟರ್ಸ್ ಬಳಗ ದೊಡ್ಡದಾಗ್ತಿದೆ ಅಂತ. ಒಟ್ನಲ್ಲಿ ಡೈರೆಕ್ಟರ್ ವಿಜಯ್ ಕಾರ್ತಿಕೇಯ ಮೇಲೆ ತುಂಬಾನೇ ಹೋಪ್ ಇದೆ. ಆ ಒಂದು ಕಾರಣಕ್ಕಾಗಿ ಸುದೀಪ್ ಅವರು ಕೂಡ ಇತ್ತೀಚೆಗೆ ವಿಜಯ್ ಕಾರ್ತಿಕೇಯಗೆ ಕಾರ್ ಗಿಫ್ಟ್ ಮಾಡಿದ್ದಾರೆ. ಅವರ ಟೈಮ್ಲೆಸ್ ವರ್ಕ್ ಅಂಡ್ ಎಫರ್ಟ್ಗೆ ಖುಷಿ ಪಟ್ಟು ಒಂದು ಲಕ್ಸುರಿ ಕಾರ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ ಸುದೀಪ್ ಅವರು. ಇನ್ನು ಈ ಸಿನಿಮಾದ ಮತ್ತೊಂದು ಮೇಜರ್ ಅಪ್ಡೇಟ್ಸ್ ಬಂದಿದೆ. ಮಾರ್ಕ್ನ ಮೊದಲ ಹಾಡು ಅಕ್ಟೋಬರ್ 6ಗೆ ರಿಲೀಸ್ ಆಗ್ತಿದೆ. ಅಭಿಮಾನಿಗಳಿಗೆ ಕಿಕ್ ಕೊಡುವಂತಹ ಒಂದು ಭರ್ಜರಿ ಸಾಂಗ್ ರಿಲೀಸ್ ಆಗ್ತಿದೆ. ಸೆಲೆಬ್ರೇಷನ್ಗೆ ರೆಡಿ ಮಾಡ್ಕೊಳ್ಳಿ ಗೈಸ್. ಅದೇ ರೀತಿ ಸುದೀಪ್ ಅವರ ಅಕ್ಕನ ಮಗ, ಜೂನಿಯರ್ ಕಿಚ್ಚ ಅಂತಾನೆ ಫೇಮಸ್ ಆಗಿರುವಂತಹ ಸಂಚಿತ್ ಅವರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿರುವ ಮೊದಲ ಸಿನಿಮಾ ಮ್ಯಾಂಗೋ ಪಚ್ಚ. ಈ ಸಿನಿಮಾದ ಒಂದು ಸರ್ಪ್ರೈಸ್ ಅಪ್ಡೇಟ್ ರಿವೀಲ್ ಆಗಿದೆ. ಎಸ್, ಮ್ಯಾಂಗೋ ಪಚ್ಚ ಟೀಸರ್ ರಿಲೀಸ್ ಆಗ್ತಿದೆ. ಮೈಸೂರಿಗೆ ರಿಲೇಟೆಡ್ ಕಥೆ ಆಗಿರೋ ಕಾರಣ ದಸರಾ ಹಬ್ಬದ ಪ್ರಯುಕ್ತ ಮ್ಯಾಂಗೋ ಪಚ್ಚ ಟೀಸರ್ ರಿಲೀಸ್ ಮಾಡ್ತಾ ಪ್ರಮೋಷನ್ಗೆ ಮೊದಲ ಹೆಜ್ಜೆ ಇಡ್ತಿದ್ದಾರೆ ಸಿನಿಮಾ ತಂಡ. ಈ ಸಿನಿಮಾವನ್ನ ಪ್ರಿಯಾ ಸುದೀಪ್ ಅವರು ಹಾಗೂ ಕೆಆರ್ಜಿ ಸಂಸ್ಥೆ ಕಂಬೈನ್ಡ್ ಆಗಿ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಅಂಡ್ ಫಾಲೋ ಮಾಡಿ ಗೈಸ್.